ಥೈರಾಯ್ಡ್ ಪ್ರಾಬ್ಲಮ್ಸ್ ಮಕ್ಕಳಲ್ಲಿ ಕಂಡು ಬರ್ತಾ ಇರೋದು ತುಂಬಾನೇ ಕಾಮನ್ ಆಗಿದೆ. ಹೈಪೋಥೈರಾಯ್ಡಿಸಮ್ ಅಂದ್ರೆ ಥೈರಾಯ್ಡ್ ಗ್ರಂಥಿ ಕೆಲಸ ಕಮ್ಮಿ ಆಗೋದು, ಹೈಪರ್ ಥೈರಾಯ್ಡಿಸಮ್ ಅಂದ್ರೆ ಥೈರಾಯ್ಡ್ ಗ್ರಂಥಿ ಕೆಲಸ ಜಾಸ್ತಿ ಆಗೋದು, ಹುಟ್ಟಿನಿಂದಲೇ ಬರ್ಬೋದು. ಅಥವಾ ಆಟೋ ಇಮ್ಯೂನ್ ಅಂದ್ರೆ ರೋಗ ನಿರೋಧಕ ಶಕ್ತಿಯ ಅಸ್ವಸ್ಥತೆಗಳು ಕೂಡ ಅದ್ರಿಂದನೂ ಕೂಡ ಆಗ್ಬೋದು, ಅಥವಾ ಸಾಕಷ್ಟು ಅಯೋಡಿನ್ ಸೇವಿಸುತ್ತಿದ್ದಾಗ ಕೂಡ ಇದು ಕಂಡು ಬರ್ಬೋದು.
ಹ್ಮ್
ಮಕ್ಕಳಲ್ಲಿ ಬರುವಂತ ಥೈರಾಯ್ಡ್ ಪ್ರಾಬ್ಲಮ್ ಮತ್ತು ಅಡಲ್ಟ್ಸ್ ಅಲ್ಲಿ ಅಂದ್ರೆ ದೊಡ್ಡವರಲ್ಲಿ ಬರುವಂತ ಥೈರಾಯ್ಡ್ ಪ್ರಾಬ್ಲಮ್ಗಳಿಗೆ ತುಂಬಾ ವ್ಯತ್ಯಾಸ ಇದೆ. ಕೈಕಾಲು ನಡ್ಕುವಿಕೆ, ಸ್ವೆಟ್ಟಿಂಗು, ಬೆವರುವುದು ಇವೆಲ್ಲ ಕಾಮನ್ ಸಿಂಪ್ಟಮ್ಸ್. ಇದು ಬೌದ್ಧಿಕ ಬೆಳವಣಿಗೆ ಮತ್ತು ಸ್ಟಡೀಸ್ ಈ ತರ ಅಭಿವೃದ್ಧಿಗಳಿಗೆ ಕೂಡ ವಿಳಂಬವಾಗ್ಬೋದು.
ಹ್ಮ್ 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 ಹ್ಮ್
ಸೊ ದೊಡ್ಡವರಲ್ಲಿ ಯೂಶಲಿ ಹೈಪೋಥೈರಾಯ್ಡಿಸಮ್ದು ಕ್ಲಾಸಿಕಲ್ ಸಿಂಪ್ಟಮ್ಸ್ ಅಂದ್ರೆ ವೇಟ್ ಗೇನ್ ಇರುತ್ತೋ, ವೇಟ್ ಗೇನ್ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು, ಡ್ರೈ ಸ್ಕಿನ್, ಇವೆಲ್ಲ ಮೋರ್ ಕಾಮನ್. ಸ್ಟಡೀಸ್ ಕೂಡ ಎಫೆಕ್ಟ್ ಆಗ್ಬೋದು. Along with that hyperthyroidism ಮಕ್ಕಳಲ್ಲಿ ಸ್ವಲ್ಪ agitation, hyper activity, behavioural disturbances ಇವೆಲ್ಲ ಕೂಡ ಆಗುತ್ತೆ.
ಥೈರಾಯ್ಡ್ ಇದ್ದವರು ಬೆಳ್ಳುಳ್ಳಿ, ಪಾಲಕ್ ಅಥವಾ ಬ್ರಾಕ್ಲಿ ತಿನ್ಬೇಕು ಅಂತ ಹೇಳ್ತಾರೆ. ಸೊ ಸಣ್ಣ ಮಕ್ಳು ಕೂಡ ಹಾಗೆ ತಿನ್ನೋದ್ರಿಂದ ಅದು ಕಂಟ್ರೋಲಿಗೆ ಆಗುತ್ತಾ? ಅಂದ್ರೆ ಫುಡ್ ಇಂದ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ, ಅಥವಾ ಇದೊಂದು ಮಿತ್ಸ್ ಅಂತ ಹೇಳ್ತೀರಾ ಹೇಗೆ? ನಮಸ್ತೆ, ನೀವು ನೋಡ್ತಾ ಇದ್ದೀರಾ VijayaKarnataka. ನಾನು ರಕ್ಷಾ ಕೋಟ್ಯಾನ್. ಮಕ್ಕಳ ಆರೋಗ್ಯವನ್ನ ನೋಡಿಕೊಳ್ಳೋದ್ರಲ್ಲಿ ಪೋಷಕರು ತುಂಬಾನೇ ಎಚ್ಚರವಾಗಿರ್ಬೇಕಾಗತ್ತೆ. ಯಾಕಂದ್ರೆ ಸಣ್ಣ ವಯಸ್ಸಿನಲ್ಲಿ ಅವರಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ, ಹಲವಾರು ಆರೋಗ್ಯ ಸಮಸ್ಯೆಗಳು ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಸೊ ಇದ್ರಲ್ಲಿ ನಾವು ನೋಡೋದಾದ್ರೆ ಮಕ್ಕಳಿಗೆ ಬರುವಂತಹ ಆರೋಗ್ಯ ಸಮಸ್ಯೆಯಲ್ಲಿ ಥೈರಾಯ್ಡ್ ಕೂಡ ಒಂದು. ಯೂಶಲಿ ನಾವ್ ಅನ್ಕೋತೀವಿ ಥೈರಾಯ್ಡ್ ಅನ್ನುವಂಥದ್ದು ದೊಡ್ಡವರಲ್ಲಿ ಮಾತ್ರ ಕಂಡು ಬರುತ್ತೆ ಅಂತ. ಆದ್ರೆ ಮಕ್ಕಳಲ್ಲಿ ಥೈರಾಯ್ಡ್ ಯಾವ ಕಾರಣಕ್ಕೆ ಕಂಡು ಬರುತ್ತೆ, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ Doctor Ganavi Y P, associate professor and consultant endocrinologist, Ramaiah Medical College and Ramaiah Memorial Hospital, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ಈ ಥೈರಾಯ್ಡ್ ಪ್ರಾಬ್ಲಮ್ ಅನ್ನೋದು ಯೂಶಲಿ ನಾವ್ ಅನ್ಕೊಳ್ಳೋದು ಹುಡುಗಿರಲ್ಲಿ ಬರುತ್ತೆ ಅಥವಾ ಮಹಿಳೆಯರಲ್ಲಿ ಇರುತ್ತೆ ಅನ್ನೋದು. ಆದ್ರೆ ಈ ಥೈರಾಯ್ಡ್ ಸಮಸ್ಯೆ ಮಕ್ಕಳಲ್ಲೂ ಕೂಡ ಬರ್ತಾ ಇದೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಈಗ ಎಷ್ಟರ ಮಟ್ಟಿಗೆ ಇದು ಹೆಚ್ಚಾಗ್ತಾ ಇದೆ ಅಥವಾ ಕಂಟ್ರೋಲ್ ಅಲ್ಲಿ ಇದೆಯಾ ಹೇಗೆ?
ಸೊ ಬಾಲ್ಯಾವಸ್ಥೆಯಲ್ಲಿ ಥೈರಾಯ್ಡ್ ಪ್ರಾಬ್ಲಮ್ ಈಗಿನ ಕಾಲದಲ್ಲಿ ತುಂಬಾ ಕಾಮನ್ ಆಗಿ ನಾವು ಕಣ್ ಕಾಣ್ತಾ ಇದ್ದೀವಿ. ಸೊ ಮಕ್ಕಳಲ್ಲಿ ಥೈರಾಯ್ಡ್ ಡಿಸಾರ್ಡರ್ಸ್ ಅತ್ಯಂತ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ.
ಹ್ಮ್ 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 ಹ್ಮ್
ಎಸ್ಪೆಷಲಿ ಎಂಡೋಕ್ರೈನ್ ಡಿಸಾರ್ಡರ್ಸ್ ನಾವು ತಗೊಂಡ್ರೆ ಇನ್ಫ್ಯಾಕ್ಟ್ ಥೈರಾಯ್ಡ್ ಪ್ರಾಬ್ಲಮ್ಸ್ ಮಕ್ಕಳಲ್ಲಿ ಕಂಡು ಬರ್ತಾ ಇರೋದು ತುಂಬಾನೇ ಕಾಮನ್ ಆಗಿದೆ. ಈ ಥೈರಾಯ್ಡ್ ಡಿಸಾರ್ಡರ್ಸ್ ನಿಖರವಾಗಿ ಎಷ್ಟು ಹೊರೆ ಅಂತ ನಮ್ಗೆ ಎಕ್ಸಾಕ್ಟ್ಲಿ ನಮ್ಗೆ ತಿಳಿದಿಲ್ಲ ಆಕ್ಚುಲಿ ಈಗಿನ ಕಾಲದಲ್ಲೂ ಕೂಡ.
ಹ್ಮ್ ಓಕೆ
ಸೊ ಬಟ್ ಇದರಲ್ಲಿ ಹಲವಾರು ಬಗೆಗಳಿವೆ, like hypothyroidism, hypothyroidism. Hypothyroidism ಅಂದ್ರೆ ಥೈರಾಯ್ಡ್ ಗ್ರಂಥಿ ಕೆಲಸ ಕಮ್ಮಿ ಆಗೋದು, ಹೈಪರ್ ಥೈರಾಯ್ಡಿಸಮ್ ಅಂದ್ರೆ ಥೈರಾಯ್ಡ್ ಗ್ರಂಥಿ ಕೆಲಸ ಜಾಸ್ತಿ ಆಗೋದು, ಥೈರಾಯ್ಡ್ ನಾಡ್ಯೂಲ್ಸ್ ಅಂದ್ರೆ ಥೈರಾಯ್ಡ್ ಗ್ರಂಥಿಯ ಗೆಡ್ಡೆಗಳು ಕೂಡ ಸಾಮಾನ್ಯ ವಾಗಿ ಕಾಣ್ತಾ ಇದೀವಿ. ಹಾಗೂ ಎಂಡಮಿಕ್ ಗಾಯ್ಟರ್ ಅಂತ ಅಂದ್ರೆ ಅಯೋಡಿನ್ ಡಿಫಿಷಿಯನ್ಸಿ ಇರುವ ಪ್ರದೇಶದಲ್ಲೂ ಕೂಡ ಹೈಪೋಥೈರಾಯ್ಡಿಸಮ್ ಮತ್ತು ಗಾಯ್ಟರ್ ಅಂತ ಅಂದ್ರೆ ಥೈರಾಯ್ಡ್ ಗ್ರಂಥಿ ಊತ ಕೂಡ ಕಂಡು ಬರ್ತಾ ಇದೆ. ಬಟ್ ಇದರಲ್ಲಿ hypothyroidism is the most common. ಅಂದ್ರೆ ಸುಮಾರು ನೈಂಟಿ ಪರ್ಸೆಂಟ್ ಥೈರಾಯ್ಡ್ ಡಿಸಾರ್ಡರ್ಸ್ ಮಕ್ಕಳಲ್ಲಿ ನಾವು ನೋಡ್ತಾ ಇರೋದು ಹೈಪೋಥೈರಾಯ್ಡಿಸಮ್ಮೇ ಕಾರಣವಾಗಿದೆ.
ಹ್ಮ್
ಇದರಲ್ಲೂ ಕೂಡ ಹಲವಾರು ಬಗೆಗಳಿವೆ. ಒಂದು ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಅಂದ್ರೆ ಜನ್ಮಜಾತವಾಗಿ ಬರುವಂತ ಥೈರಾಯ್ಡ್ ಪ್ರಾಬ್ಲಮ್, ಇನ್ನೊಂದು
ಅಂದ್ರೆ ಬೈ ಬರ್ತ್ ಇಂದ ಬರುತ್ತೆ ಅಂತ.
ಯಾ ಯಾ ಸೊ ಜನ್ಮದಿಂದನೂ ಕೂಡ ಬರ್ಬೋದು. ಆಮೇಲೆ ಆಲ್ಸೋ ಸ್ವಾಧೀನವಾಗಿ ಕೂಡ ಉಂಟಾಗ್ಬೋದು, ಅಂದ್ರೆ ಅಕ್ವೈರ್ಡ್ ಕೂಡ ಆಗ್ಬೋದು. ಸೊ ಜನ್ಮಜಾತವಾಗಿ ಬರುವಂತದ್ದು almost one in three hundred to four hundred live ಬರ್ತ್ಸ್ಗೆ ಕಾರಣವಾಗ್ಬೋದು. ಅಂದ್ರೆ ಮುನ್ನೂರು ನಾನೂರು ಹುಟ್ಟ ಮಕ್ಕಳಲ್ಲಿ ಒಬ್ರಿಗೆ ಇದು ಎಫೆಕ್ಟ್ ಆಗ್ಬೋದು, ಅಂದ್ರೆ congenital hypothyroidism. So but general ಆಗಿ ನಾವು ತಗೊಂಡ್ರೆ ಥೈರಾಯ್ಡ್ ತೊಂದ್ರೆ almost two to four percent ಮಕ್ಕಳ ಜನಸಂಖ್ಯೆಯಲ್ಲಿ ಕಂಡು ಬರ್ತಿವೆ.
hmm hmm. ಹಾಗಿದ್ರೆ ಡಾಕ್ಟರ್, ಈಗ ಥೈರಾಯ್ಡ್ ಮಕ್ಕಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀವು ಹೇಳ್ದಾಗೆ ಹೆಚ್ಚಾಗಿನೇ ಕಂಡು ಬರ್ತಾ ಇದೆ ಅಂತ. ಹಾಗಿದ್ರೆ ಮಕ್ಕಳಲ್ಲಿ ಥೈರಾಯ್ಡ್ ಬರೋದಕ್ಕೆ ಕಾರಣ ಏನು?
ಸೊ ಮಕ್ಕಳಲ್ಲಿ ಹೈಪೋಥೈರಾಯ್ಡಿಸಮ್ ಅಂತ ಅಂದ್ರೆ ಥೈರಾಯ್ಡ್ ಗ್ರಂಥಿಯ ಕೆಲಸ ಕಮ್ಮಿ ಆಗೋದು ವಿವಿಧ ಕಾರಣಗಳಿಂದ ಕಂಡು ಬರ್ಬೋದು.
ಹ್ಮ್ ಹ್ಮ್
ಸೊ ಅದು ಅವಾಗ ಆಗ್ಲೇ ಹೇಳ್ದಂಗೆ ಹುಟ್ಟಿನಿಂದಲೇ ಬರ್ಬೋದು, ಅಥವಾ ಆಟೋ ಇಮ್ಯೂನ್ ಅಂದ್ರೆ ರೋಗ ನಿರೋಧಕ ಶಕ್ತಿಯ ಅಸ್ವಸ್ಥತೆಗಳು ಕೂಡ ಅದ್ರಿಂದನೂ ಕೂಡ ಆಗ್ಬೋದು, ಅಥವಾ ಸಾಕಷ್ಟು ಅಯೋಡಿನ್ ಸೇವಿಸುತ್ತಿದ್ದಾಗ ಕೂಡ ಇದು ಕಂಡು ಬರ್ಬೋದು.
ಹ್ಮ್
ಸೊ ಹಲವಾರು ಔಷಧಿಗಳು ಮತ್ತೆ ವೈರಲ್ ಇನ್ಫೆಕ್ಷನ್ ಗಳಿಂದ ಕೂಡ ಥೈರಾಯ್ಡ್ ಗ್ರಂಥಿ ಎಫೆಕ್ಟ್ ಆಗ್ಬೋದು. ಬಟ್ ಯೂಶಲಿ ಇದೆಲ್ಲ ತಾತ್ಕಾಲಿಕವಾಗಿ ಎಫೆಕ್ಟ್ ಆಗುತ್ತೆ. ಸೊ ಇದಲ್ಲದೆ ಪಿಟ್ಯುಟ್ರಿ ಗ್ರಂಥಿ ಅಂತ ನಾವ್ ಹೇಳ್ತೀವಿ.
ಹ್ಮ್ ಹ್ಮ್
ಪಿಟ್ಯುಟ್ರಿ ಗ್ರಂಥಿ ಅಂದ್ರೆ ಬ್ರೈನ್ ಅಲ್ಲಿ ಇರೋಂಥ ಗ್ರಂಥಿ. ಅದು actually master controller of all the glands in the body. ಅಂದ್ರೆ ಬೇರೆ ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸಿಗೂ ಅದೇ ಮಾಸ್ಟರ್ ಕಂಟ್ರೋಲ್. ಅದ್ರಿಂದ ಏನಾದ್ರು ಸಿಗ್ನಲ್ಗಳು ಥೈರಾಯ್ಡ್ ಗ್ರಂಥಿಗೆ ಸರಿಯಾಗಿ ಟ್ರಾನ್ಸ್ಮಿಟ್ ಆಗದೆ ಇದ್ದಾಗ ಕೂಡ ಈ ಸಮಸ್ಯೆಗಳು ಕಂಡು ಬರ್ಬೋದು. ಆ ಹಾಗೂ ಥೈರಾಯ್ಡ್ ಗ್ರಂಥಿಯ ತೊಂದರೆಗಳು ನಾನು ಹೇಳ್ದಂಗೆ ಆಗ್ಲೇನೆ ಜನ್ಮಜಾತವಾಗಿ ಆ ಬರ್ಬೋದು, ಅಥವಾ ಅಂದ್ರೆ ಅನುವಂಶ ಅನುವಂಶಿಕವಾಗಿ ಬರ್ಬೋದು. ಅದ್ರಲ್ಲಿ ಮೇ ಬಿ ಜೆನೆಟಿಕ್ ಕಾಸಸ್ ಇರೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಥೈರಾಯ್ಡ್ ಕಾರಣಕ್ಕೆ, ಥೈರಾಯ್ಡ್ ಡಿಸಾರ್ಡರ್ಸ್ ಕಾರಣಕ್ಕೆ ಹಲವಾರು ಕಾರಣಗಳಿರ್ಬೋದು.
ರೀಸನ್.
ಒಂದು ಅಯೋಡಿನ್ ಡಿಫಿಷಿಯನ್ಸಿ ಅಥವಾ ಮೆಡಿಸಿನ್ಸು ಅಥವಾ ಆಟೋ ಇಮ್ಯೂನ್ ಕಾಯಿಲೆಗಳು, ಹೀಗೆ ಹಲವಾರು ಕಾರಣಗಳಿರ್ಬೋದು.
ಡಾಕ್ಟರ್, ಈಗ ಹೆರಿಡಿಟರಿ ಮುಖಾಂತರ ಕೂಡ ಥೈರಾಯ್ಡ್ ತಂದೆ ತಾಯಿಯಿಂದ ಮಕ್ಕಳಿಗೆ ಹರಡುತ್ತಾ, ಅಂದ್ರೆ ಬರುತ್ತಾ?
ಆ ಹೌದು, ಥೈರಾಯ್ಡ್ ಗ್ರಂಥಿಯ ತೊಂದರೆಗಳು ನಾನು ಹೇಳ್ದಂಗೆ ಆಗ ಆಗ್ಲೇನೆ ಅನುವಂಶಿಕವಾಗಿ ಕೂಡ ಬರ್ಬೋದು, ಅಂದ್ರೆ ಜನ್ಮಜಾತವಾಗಿ ಕೂಡ ಬರ್ಬೋದು.
ಹ್ಮ್
ಥೈರಾಯ್ಡ್ ತೊಂದ್ರೆ ಕುಟುಂಬದಲ್ಲಿ ಒಬ್ರಿಗಿದ್ರೆ ಈ ಪರಿಸ್ಥಿತಿ ಬೇರೆಯವರಿಗೂ ಬರಲು ಸಾಧ್ಯವಿದೆ.
ಸೊ ಇದು ಬಟ್ ಏನ್ ಗೊತ್ತಿರ್ಬೇಕು ಅಂತ ಅಂದ್ರೆ ಒಬ್ರಿಂದ ಒಬ್ರಿಗೆ ಇದು ಹರಡ ಕಾಯಿಲೆ ಅಲ್ಲ. ಸೊ ಇದು ಮೇನ್ಲಿ ಅಂದ್ರೆ ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಅಂದ್ರೆ ಹುಟ್ಟಿದಾಗಿಂದ ಬರಂತ ಥೈರಾಯ್ಡ್ ಪ್ರಾಬ್ಲಮ್ಸ್ ಜೆನೆಟಿಕ್ಸ್ ಪ್ರಾಬ್ಲಮ್ಸ್ ಇಂದ ಆಗಬಹುದು.
ಹ್ಮ್ ಹ್ಮ್
ಇದು ಥೈರಾಯ್ಡ್ ಬೆಳವಣಿಗೆಯ ಜೀನ್ಸ್ ಕೂಡ ಎಫೆಕ್ಟ್ ಆಗಿರುತ್ತೆ ಇದ್ರಲ್ಲಿ, ಅಥವಾ ಥೈರಾಯ್ಡ್ ಬೆಳವಣಿಗೆ ಆಗಿದ್ರು ಅದ್ರ ಕೆಲಸ ಮಾಡಂತ ಜೀನ್ಸ್ ಕೂಡ ಎಫೆಕ್ಟ್ ಆಗಿರ್ಬೋದು.
ಹ್ಮ್ ಹ್ಮ್
ಹಾಗ್ ಆದ್ರಿಂದ ಥೈರಾಯ್ಡ್ ಗ್ರಂಥಿ ಡೆವಲಪ್ ಆದ್ರೂ ಅದರಿಂದ ಹಾರ್ಮೋನ್ ಸರಿ ಉತ್ಪತ್ತಿ ಆಗಿಲ್ದಿದ್ರು ಕೂಡ ಈ ತರ ತೊಂದರೆ ಬರ್ಬೋದು. ಹಾಗೂ ಆಟೋ ಇಮ್ಯೂನ್ ಥೈರಾಯ್ಡ್ ಪ್ರಾಬ್ಲಮ್ ಕೂಡ ಇದಕ್ಕೂ ಕೂಡ ಅನು ಅನುವಂಶಿಕವಾಗಿ ಬರಲು ಸಾಧ್ಯವಿದೆ. ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಆಟೋ ಆಂಟಿಬಾಡೀಸ್ ಅನ್ನೋದು ಥೈರಾಯ್ಡ್ ವಿರುದ್ಧ ಉತ್ಪತ್ತಿಯಾಗಿ ಥೈರಾಯ್ಡ್ ಗ್ರಂಥಿ ಕೆಲಸ ಕಮ್ಮಿ ಮಾಡ್ಬೋದು, ಅದು ಜಾಸ್ತಿ ಮಾಡ್ಬೋದು. ಬಟ್ ಈ ತರ ಆಟೋ ಇಮ್ಯೂನ್ ಪ್ರಾಬ್ಲಮ್ಸಿಗೂ ಕೂಡ ಹೆರಿಡಿಟರಿ ಕಾಂಪೊನೆಂಟ್ ಅಂದ್ರೆ ಅನುವಂಶಿಕವಾಗಿ ಕೂಡ ಬರಲು ಸಾಧ್ಯವಿದೆ.
ಯೂಶಲಿ ನಾವು ಥೈರಾಯ್ಡ್ ಅಂದ್ರೆ ಅದು ಹೆಣ್ಣು ಮಕ್ಕಳಲ್ಲಿ ಬರುತ್ತೆ ಅಂತ ಹೇಳ್ತೇವೆ. ಸೊ ಹಾಗಿದ್ರೆ ಮಕ್ಕಳಲ್ಲೂ ನಾವು ನೋಡೋದಾದ್ರೆ ಈಗ ಥೈರಾಯ್ಡ್ ಬರ ಬರುತ್ತೆ ಅಂತ ನೀವು ಹೇಳಿದ್ರಲ್ವಾ? ಸೊ ಮಕ್ಕಳಲ್ಲಿ, ಹೆಣ್ಣು ಮಕ್ಕಳಲ್ಲಿ ಥೈರಾಯ್ಡ್ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಾ ಹೇಗೆ?
ಯಾ, ಸೊ ಥೈರಾಯ್ಡ್ ಪ್ರಾಬ್ಲಮ್ ವಿಶೇಷವಾಗಿ ಹೈಪೋಥೈರಾಯ್ಡಿಸಮ್ ಮತ್ತೆ ಆಟೋ ಇಮ್ಯೂನ್ ಥೈರಾಯ್ಡ್ ಕಾಯಿಲೆಗಳು ಎಸ್ಪೆಷಲಿ ಹೆಂಗಸರಲ್ಲಿ ಪುರುಷರಿಗಿಂತ ಮೋರ್ ಕಾಮನ್. ಯಾಕೆಂದ್ರೆ ಇದ್ರಲ್ಲಿ ಇದಕ್ಕೂ ಕೂಡ ಹಲವಾರು ಕಾರಣಗಳಿರ್ಬೋದು. ಒಂದು, ಮಹಿಳೆಯರಲ್ಲಿ ಆಟೋ ಇಮ್ಯೂನ್ ಕಾಯಿಲೆಗಳು ಯೂಶಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನೋಡ್ತೀವಿ.
ಹ್ಮ್ ಹ್ಮ್
ಎಕ್ಸಾಂಪಲ್ ಆರ್ಥರೈಟಿಸ್ ಪ್ರಾಬ್ಲಮ್ ಇರ್ಬೋದು ಅಥವಾ ಬೇರೆ ನ್ಯೂರೋಲಾಜಿಕಲ್ ಪ್ರಾಬ್ಲಮ್ಸ್ ಇರ್ಬೋದು.
ಹ್ಮ್
ಇವೆಲ್ಲ ಮಹಿಳೆಯರಲ್ಲಿ ಇನ್ನ ಪುರುಷರಿಗಿಂತ ಮೋರ್ ಕಾಮನ್.
ಹ್ಮ್ ಹ್ಮ್
ಹಾಗೂ ಲೈಂಗಿಕ ಹಾರ್ಮೋನ್ಗಳು ಅಂದ್ರೆ ಈಸ್ಟ್ರೋಜನ್, ಪ್ರಮೋಶ್ ಪ್ರೊಜೆಸ್ಟ್ರಾನ್ ಅಂತ ನಾವ್ ಹೇಳ್ತೀವಲ್ಲ, ಇದೆಲ್ಲ ಹೆಣ್ಮಕ್ಳಲ್ಲಿ ಪುರುಷರಿಗಿಂತ ಹೆಚ್ಚಾಗಿರುತ್ತೆ.
ಹ್ಮ್
ಸೊ ಇದು ಯೂಶಲಿ ರೋಗ ನಿರೋಧಕ ಶಕ್ತಿ ಅಂದ್ರೆ ಇಮ್ಯೂನ್ ಸಿಸ್ಟಮ್ ಮೇಲೆ ಈ ಹಾರ್ಮೋನ್ಸ್ಗಳು ಇಂಟ್ರಾಕ್ಟ್ ಮಾಡಿ ಆಟೋ ಇಮ್ಯೂನ್ ಪ್ರಾಬ್ಲಮ್ಸ್ ಅನ್ನು ಉಂಟು ಮಾಡುತ್ತದೆ.
ಹ್ಮ್ ಹ್ಮ್
ಹಾಗೂ ಮಹಿಳೆಯರ ಜೀವನ ಉದ್ದಕ್ಕೂ ಕೂಡ ಹಾರ್ಮೋನ್ಗಳ ಏರಿಳಿತಗಳಿದ್ದೇ ಇರುತ್ತೆ. ಸೊ ಯೂಶಲಿ ಪ್ರೌಢಾವಸ್ಥೆ ಆಗಿರ್ಬೋದು ಅಥವಾ ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಋತುಬಂಧ ಅಂದ್ರೆ ಮೆನೋಪಾಸ್, ಆ ಟೈಮಲ್ಲೂ ಕೂಡ ಈ ಹಾರ್ಮೋನ್ ಫ್ಲಕ್ಚುಯೇಷನ್ಗಳಿಂದ ಈ ಆಟೋ ಇಮ್ಯೂನ್ ಪ್ರಾಬ್ಲಮ್ಸ್ ಅಥವಾ ಥೈರಾಯ್ಡ್ ಪ್ರಾಬ್ಲಮ್ಸ್ಗಳು ಮಹಿಳೆಯರಲ್ಲಿ ಮೋರ್ ಕಾಮನ್ ಆಗಿ ನಾವು ಯೂಶಲಿ ನೋಡ್ತೀವಿ ಪುರುಷರಿಗಿಂತ.
ಹೌದು ಹೌದು. ಓಕೆ, ಹಾಗಾದ್ರೆ ಮಕ್ಕಳಲ್ಲಿ ಬರುವಂತ ಥೈರಾಯ್ಡ್ ಅಲ್ಲೂ ಕೂಡ ಹುಡುಗಿರಲ್ಲೇ ಜಾಸ್ತಿ ಇರುತ್ತೆ ಅಂತ.
Yes yes usually that is what we usually see.
ಹಾ, ಓಕೆ. ಹಾಗಿದ್ರೆ ಯಾವ ವಯಸ್ಸಿನ ಮಕ್ಕಳಿಗೆ ಇದ್ರ ರಿಸ್ಕ್ ಹೆಚ್ಚಾಗಿರುತ್ತೆ doctor?
Yeah, so thyroid problems ಯಾವ ಏಜ್ ಗ್ರೂಪ್ ಕೂಡ ಅಫೆಕ್ಟ್ ಆಗಬಹುದು. ನಾವು ಯೂಶಲಿ ಅವಾಗ್ಲೇ ಡಿಸ್ಕಸ್ ಮಾಡಿದಂತೆ ಹುಟ್ಟಿನಿಂದಲೂ ಕೂಡ ಇದು ಬರ್ಬೋದು ಅಥವಾ ಚಿಕ್ಕ ಮಕ್ಕಳಲ್ಲಿ ಕೂಡ ಕಂಡು ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗೂ ಹದಿಹರೆಯದವರಲ್ಲಿ ಅಂದ್ರೆ ಅಡಾಲಸೆಂಟ್ ಏಜ್ ಗ್ರೂಪ್ ಅಂದ್ರೆ ಹತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಲ್ಲೂ ಕೂಡ ಇದು ಕಂಡು ಬರ್ಬೋದು. ಬಟ್ ಮೋಸ್ಟ್ ಕಾಮನ್ ಅಂತ ಅಂದ್ರೆ ನಾವು ಈ ಅಡಾಲಸೆಂಟ್ ಏಜ್ ಗ್ರೂಪ್ ಅಂದ್ರೆ ಹತ್ತರಿಂದ ಹದಿನಾಲ್ಕು ವರ್ಷ ದಲ್ಲಿ ಯೂಶಲಿ ಇದು ನಾವು ಮೋರ್ ಕಾಮನ್ ಆಗಿ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ, ಸೊ ಹತ್ತರಿಂದ ಹದ್ನಾಲ್ಕು ವರ್ಷದಲ್ಲಿ ಕಾಮನ್ ಆಗಿರತ್ತೆ. ನೀವೀಗ ಹುಟ್ಟಿನಿಂದೇ ಬರುತ್ತೆ ಅಂತ ಹೇಳಿದ್ರಿ. ಸೊ ಹಾಗಂತ ಅಂದ್ರೆ ಬೈ ಬರ್ತಿಂದಾನೇ ಅದು ಬಂದಿರುತ್ತೆ. ಸೊ ಈ ಇಂಥದ್ದೇ ಅರ್ಲಿ ಸ್ಟೇಜ್ ಅಲ್ಲೇ ಬಂದ್ಬಿಡುತ್ತೆ ಅನ್ನೋ ತರದ್ ಏನೂ ಇಲ್ಲ. ಅಂದ್ರೆ ಬೇಗ ಅಂದ್ರೆ ಯಾವ ವಯಸ್ಸಿನ ಮಕ್ಕಳಿಗೆ ಬರುತ್ತೆ ಅಂತ ಇಲ್ಲ, ಹುಟ್ಟದಾಗಿಂದಾನೇ ಬರ್ಬೋದು. ಅಂದ್ರೆ ನ್ಯೂ ಬಾರ್ನ್ ಬೇಬಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು.
ಯಾ ಯಾ ಸೊ ಅದೇ ಡಿಫ್ರೆಂಟ್ ಕಾಸಸ್ ಇರ್ಬೋದು. ಹುಟ್ಟದಿಂದ ಬಂದಿರೋ ಮಕ್ಕಳಿಗೆ ನಾವು ಕಂಜನೈಟಲ್ ಹೈಪೋಥೈರಾಯ್ಡಿಸಮ್, ಇದ್ರಲ್ಲಿ ಯೂಶಲಿ ಜೆನೆಟಿಕ್ಸ್ ಕಾಸ್ ಇರೋ ಸಾಧ್ಯತೆ ಇರುತ್ತೆ. ಸೊ ವೆರಾಸ್ ವಯಸ್ಸಾಗಿ ಅಂದ್ರೆ usually by around two years to seventeen years ಬರೋಂಥ ಮಕ್ಕಳಲ್ಲಿ ಯೂಶಲಿ ಆಟೋ ಇಮ್ಯೂನ್ ಕಾರಣ ಇರುತ್ತೆ ಥೈರಾಯ್ಡ್ ಗ್ರಂಥಿ ಕೆಲಸ ಕಮ್ಮಿ ಆಗೋದಕ್ಕೆ ಅಥವಾ ಜಾಸ್ತಿ ಆಗೋದಕ್ಕೆ.
ಹ್ಮ್ ಹ್ಮ್ ಹೌದು. ಹಾಗಿದ್ರೆ ಈಗ ಮಕ್ಕಳಲ್ಲಿ ಬರುವಂತ ಥೈರಾಯ್ಡ್ ಹಾಗೇನೆ ದೊಡ್ಡವರಲ್ಲಿರುವಂತ ಥೈರಾಯ್ಡ್ ಇವೆರಡಕ್ಕೂ ಡಿಫರೆನ್ಸ್ ಯಾವ ರೀತಿ ಆಗಿರುತ್ತೆ ಡಾಕ್ಟರ್?
ಎಸ್, ಮಕ್ಕಳಲ್ಲಿ ಬರುವಂತ ಥೈರಾಯ್ಡ್ ಪ್ರಾಬ್ಲಮ್ ಮತ್ತು ಅಡಲ್ಟ್ಸ್ ಅಲ್ಲಿ ಅಂದ್ರೆ ದೊಡ್ಡವರಲ್ಲಿ ಬರುವಂತ ಥೈರಾಯ್ಡ್ ಪ್ರಾಬ್ಲಮ್ಗಳಿಗೆ ತುಂಬಾ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಸೊ ದೊಡ್ಡವರಲ್ಲಿ ಯೂಶಲಿ ಹೈಪೋಥೈರಾಯ್ಡಿಸಮ್ದು ಕ್ಲಾಸಿಕಲ್ ಸಿಂಪ್ಟಮ್ಸ್ ಅಂದ್ರೆ ವೇಟ್ ಗೇನ್ ಇರುತ್ತೋ, ವೇಟ್ ಗೇನ್ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು, ಡ್ರೈ ಸ್ಕಿನ್, ಇವೆಲ್ಲ ಮೋರ್ ಕಾಮನ್. ಆದ್ರೆ ಮಕ್ಕಳಲ್ಲಿ ಇದು ಜಸ್ಟ್ ಶಾರ್ಟ್ ಸ್ಟೇಚರ್ ಅಂದ್ರೆ ಹೈಟ್ ಕುಗ್ಗುವಿಕೆ, ಅಂದ್ರೆ ಬೆಳವಣಿಗೆ ಕೂಡ ವಿಳಂಬವಾಗ್ಬೋದು, ಇದು ಯೂಶಲಿ ವೆರಿ ಕಾಮನ್.
ಹ್ಮ್
ಸೊ ಇದಲ್ದೇನೆ ಪ್ರೌಢಾವಸ್ಥೆ ವಿಳಂಬ ಅಥವಾ ಬುದ್ಧಿಮಾಂದ್ಯತೆ ಕೂಡ ಆಗಬಹುದು. So whereas hyperthyroidism adult ಅಂದ್ರೆ ಹೈಪರ್ ಥೈರಾಯ್ಡಿಸಮ್ ಅಂದ್ರೆ ಥೈರಾಯ್ಡ್ ಗ್ರಂಥಿ ಕೆಲಸ ಜಾಸ್ತಿ ಆಗ್ಬೋದು. ಅದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ವೆಯ್ಟ್ ಲಾಸು, ಟ್ರೆಮರ್ಸ್ ಅಂದ್ರೆ ಕೈಕಾಲ್ ನಡ್ಕುವಿಕೆ, ಸ್ವೆಟ್ಟಿಂಗು, ಬೆವರುವುದು, ಇವೆಲ್ಲ ಕಾಮನ್ ಸಿಂಪ್ಟಮ್ಸ್ ಅಂದ್ರೆ ಲಕ್ಷಣಗಳು.
ಹ್ಮ್ ಹ್ಮ್
ಆದ್ರೆ ಮಕ್ಕಳಲ್ಲಿ ಇದು ಇದಲ್ದೇನೆ, ಈ ಸಿಂಪ್ಟಮ್ಸ್ ಅಲ್ದೇನೆ ಗದ್ದಲ ಉಂಟು ಮಾಡೋದು ಅಂದ್ರೆ ಬಿಹೇವಿಯರಲ್ ಡಿಸ್ಟರ್ಬೆನ್ಸಸ್ ಅಥವಾ ಗಮನ ಹರಿಸುವುದರಲ್ಲಿ ಕಷ್ಟ ಆಗೋದು ಅಂದ್ರೆ ಕಾನ್ಸಂಟ್ರೇಷನ್ ಡಿಫಿಕಲ್ಟೀಸ್, ಅಥವಾ ಪದೇ ಪದೇ ಮೋಷನ್ಗೆ ಹೋಗೋದು, ಪದೇ ಪದೇ ಯೂರಿನ್ಗೆ ಹೋಗೋದು, ಈ ತರ ಸಿಂಪ್ಟಮ್ಸ್ ಯೂಶಲಿ ನಾವು ನೋಡ್ತೀವಿ.
ಓಕೆ, ಅಂದ್ರೆ ಪೇರೆಂಟ್ಸ್ ಗೆ ಗೊತ್ತಾಗತ್ತಾ ಆ ಸಿಂಪ್ಟಮ್ ಅಲ್ಲೇ ಇದು ಥೈರಾಯ್ಡ್ ಆಗಿರ್ಬೋದು ಅಂತ, ಅಥವಾ ಅದು ನಾರ್ಮಲ್ ಸಿಂಪ್ಟಮ್ ತರಾನೇ ಪೋರ್ಟ್ರೇ ಆಗುತ್ತಾ ಹೇಗೆ?
ಯಾ, ಸೊ ಒಂದೊಂದ್ಸತಿ ಏನೂ ಸಿಂಪ್ಟಮ್ಸ್ ಇಲ್ಲದೆ ಇರ್ಬೋದು ಮಕ್ಕಳಿಗೆ. So they might just present with ಬರೀ ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ ಇರ್ಬೋದು, ಅಥವಾ ಮೆಮೊರಿ ಏನಾದ್ರು ಎಫೆಕ್ಟ್ ಆಗಿರ್ಬೋದು, ಸ್ಕೂಲ್ ಪರ್ಫಾರ್ಮೆನ್ಸ್ ಏನಾದ್ರು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಅಥವಾ ಜಸ್ಟ್ ಹೈಟ್ ಬೆಳವಣಿಗೆ ನಾರ್ಮಲಿ ಆಗ್ತಾ ಇರೋದು ಸಡನ್ ಆಗಿ ಹಾಲ್ಟ್ ಆಗಿರ್ಬೋದು.
ಹ್ಮ್ ಹ್ಮ್
ಅವ್ರ ಏಜ್ ಗ್ರೂಪ್ ಮಕ್ಕಳಿಗೆ ಹೋಲ್ಸ್ಕೊಂಡ್ರೆ ಅಥವಾ ಅವ್ರ ಕ್ಲಾಸಿನ ಮಕ್ಕಳಿಗೆ ಹೋಲ್ಸ್ಕೊಂಡ್ರೆ ಹೈಟ್ ಎಫೆಕ್ಟ್ ಆಗಿರ್ಬೋದು, ಅಥವಾ ಪ್ಯೂಬರ್ಟಿ ಅಂತ ಅಂದ್ರೆ ಪ್ರೌಢಾವಸ್ಥೆಯ ವಿಳಂಬವಾಗಿರ್ಬೋದು, ಅಂದ್ರೆ ಡೆವಲಪ್ಮೆಂಟ್ ಏನಾಗ್ತಾ ಇರುತ್ತೆ ಪ್ಯೂಬರ್ಟಿ ಅದ್ರದ್ದು ಹಾಲ್ಟ್ ಆಗಿರ್ಬೋದು, ಅಂದ್ರೆ ಬ್ರೆಸ್ಟ್ ಡೆವಲಪ್ಮೆಂಟ್ ಆಗ್ಲಿ ಅಥವಾ ಬೇರೆದು ಟೆಸ್ಟಸ್ ಎನ್ಲಾರ್ಜ್ಮೆಂಟ್ ಆಗ್ಲಿ ಮಕ್ ಗಂಡಸರಲ್ಲಿ ಸಾರಿ ಗಂಡ್ ಮಕ್ಳಲ್ಲಿ ಈ ತರ ಏನಾದ್ರೂ ಇದ್ರದ್ದು ಏನಾದ್ರು ಅರೆಸ್ಟ್ ಆಗಿದ್ರೆ ಸೊ ಅದು ಕೂಡ one of the symptoms of thyroid dysfunction.
ಹ್ಮ್
ಈ ತರ ಏನಾದ್ರು ಸಿಂಪ್ಟಮ್ಸ್ ಕಂಡು ಬಂದ್ರೆ ಇಮಿಡಿಯೇಟ್ಲಿ ಥೈರಾಯ್ಡ್ ಟೆಸ್ಟ್ ಮಾಡಿಸಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಮುಖ್ಯ.
ಆ, ಹಾಗಿದ್ರೆ ಈಗ ಮಕ್ಕಳಲ್ಲಿ ಥೈರಾಯ್ಡ್ ಬಂದ್ರೆ ಅವರಿಗೆ ಬೇರೆ ಹೆಲ್ತ್ ಪ್ರಾಬ್ಲಮ್ ಏನಾದ್ರೂ ಬರುತ್ತಾ?
ಹೌದು, ಮಕ್ಕಳಲ್ಲಿ ಥೈರಾಯ್ಡ್ ಕಾಯಿಲೆಗಳು ಎಸ್ಪೆಷಲಿ ಹೈಪೋಥೈರಾಯ್ಡಿಸಮ್ ಅನ್ನು ನಾವು ಚಿಕಿತ್ಸೆ ನೀಡದಿದ್ರೆ ಇದರ ಇತರ ಆರೋಗ್ಯ ಸಮಸ್ಯೆಗಳಿಗೆ ಡೆಫಿನೆಟ್ಲಿ ಇದು ಕಾರಣವಾಗ್ಬೋದು.
ಹ್ಮ್
ಈ ಸಮಸ್ಯೆಗಳು ಬೆಳವಣಿಗೆಯ ವಿಳಂಬ ಮತ್ತು ಪ್ರೌಢಾವಸ್ಥೆಯ ವಿಳಂಬ ಮತ್ತು ಮೆದುಳಿನ ಬೆಳವಣಿಗೆ ಕೂಡ ಹಾನಿ ಮಾಡ್ಬೋದು.
ಹ್ಮ್ ಹ್ಮ್
ಇದು ಬೌದ್ಧಿಕ ಬೆಳವಣಿಗೆ ಮತ್ತು ಸ್ಟಡೀಸ್ ಈ ತರ ಅಭಿವೃದ್ಧಿಗಳಿಗೆ ಕೂಡ ವಿಳಂಬವಾಗ್ಬೋದು.
ಹ್ಮ್ ಹ್ಮ್
ಹಾಗೂ ನಾನು ಹೇಳ್ದಂಗೆ ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಅಂದ್ರೆ ಶಿಶುಗಳಲ್ಲಿ ಬರೋಂಥ ಥೈರಾಯ್ಡ್ ಪ್ರಾಬ್ಲಮ್ಗಳನ್ನು ನಾವು ಸರಿಯಾಗಿ ರೆಕಗ್ನೈಸ್ ಮಾಡಿ ಟ್ರೀಟ್ ಮಾಡದೆ ಪರ್ಮನೆಂಟ್ ಮೆಂಟಲ್ ರಿಟಾರ್ಡೇಷನ್ ಕೂಡ ಇದರಿಂದ ಆಗ್ಬೋದು. ಹಾಗೂ ಇದ್ರ ಜನರಲಿ ಇನ್ ಥೈರಾಯ್ಡ್ ಡಿಸಾರ್ಡರ್ಸ್ನ ನಾವು ಸರಿ ಟ್ರೀಟ್ ಮಾಡದೇ ಇದ್ರೆ ಮಕ್ಳದ್ದು ನ್ಯೂಟ್ರಿಷನ್, ಮಕ್ಳದ್ದು ಸ್ಟೇಚರು, ಮಕ್ಳದ್ದು ಬೆಳವಣಿಗೆ ಎಲ್ಲದೂ ಕೂಡ ಎಫೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ.
ಸೊ ಕರೆಕ್ಟ್ ಟೈಮ್ ಅಲ್ಲಿ ಪ್ರಾಪರ್ ಆಗಿರುವಂತ ಟ್ರೀಟ್ಮೆಂಟ್ ಸಿಗುವಂತದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ.
Yes yes.
Okay, ಇದನ್ನ ತಿಳ್ಕೊಳ್ಳೋದಕ್ಕಿರುವಂತ ಟೆಸ್ಟ್ ಯಾವ್ದೆಲ್ಲ? ಈಗ ಮಕ್ಕಳಲ್ಲಿ ಥೈರಾಯ್ಡ್ ಇದೆ ಆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಟೆಸ್ಟ್ ಯಾವ ರೀತಿ ಆಗಿರುತ್ತೆ?
ಸೊ ಯೂಶಲಿ ನಾವು ಬ್ಲಡ್ ಟೆಸ್ಟ್ ಹೇಳ್ತೀವಿ ಥೈರಾಯ್ಡ್ ಪ್ರಾಬ್ಲಮ್ಸ್ ಇತ್ತು ಅಂತ ಅಂದ್ರೆ ಅದೇ ರೆಕಗ್ನೈಸ್ ಮಾಡೋದಕ್ಕೆ. ಸೊ ಬ್ಲಡ್ ಟೆಸ್ಟ್ ಅಲ್ಲಿ ಮೋಸ್ಟ್ ಕಾಮನ್ ನಾವು ಟೆಸ್ಟ್ ಕೇಳೋದು ಅಂತ ಅಂದ್ರೆ ಟಿ ಎಸ್ ಎಚ್.
ಹ್ಮ್
ಸೊ ಈ ಟಿ ಎಸ್ ಎಚ್ ಅಲ್ಲಿ ಏನಾದ್ರು ಜಾಸ್ತಿ ಆಗಿದ್ರೆ ಅಥವಾ ಕಮ್ಮಿ ಆಗಿದ್ರೆ ಅದ್ರ ಪ್ರಕಾರ ನಾವು ಬೇರೆ ಹಾರ್ಮೋನ್ಸ್ದು ಟೆಸ್ಟಿಗೆ ನಾವು ಆರ್ಡರ್ ಮಾಡ್ತೀವಿ. ಸೊ ಇದಲ್ದೇನೆ ಥೈರಾಯ್ಡ್ ಗ್ರಂಥಿದು ಥೈರಾಯ್ಡ್ ಗ್ರಂಥಿನಲ್ಲೇ ಏನಾದ್ರು ಗಂಟೆನಾರು ಇದೆಯಾ ಅಥವಾ ಅದ್ರಲ್ಲಿ ಬೇರೆ ಇನ್ನೇನಾದ್ರು ತೊಂದರೆ ಇದೆಯಾ ಅಂತ ಕಂಡ್ ಅದನ್ನು ಡಯಾಗ್ನೋಸ್ ಮಾಡೋದಕ್ಕೆ ನಾವು ಅಲ್ಟ್ರಾಸೌಂಡ್ ಅಂತ ಅಂದ್ರೆ ಇಮೇಜಿಂಗ್ ಆಫ್ the thyroid ಅಂತ ನಾವು ಹೇಳ್ತೀವಿ.
ಹ್ಮ್
ಅದನ್ನ ಯೂಶಲಿ ಅಡ್ವೈಸ್ ಮಾಡ್ತೀವಿ ಪೇಷಂಟ್ಸಿಗೆ.
ಹ್ಮ್ ಓಕೆ, ಈಗ ಟೆಸ್ಟ್ ಅಲ್ಲಿ ಥೈರಾಯ್ಡ್ ಇದೆ ಅಂತ ಗೊತ್ತಾದ್ಮೇಲೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ ಅಂತ, ಯಾಕಂದ್ರೆ ಈಗ ದೊಡ್ಡವರಲ್ಲಿ ಬರುವಂತ ಥೈರಾಯ್ಡ್ಗೂ ಇದಕ್ಕೂ ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರಲ್ವಾ?
ಸೊ ಟ್ರೀಟ್
ಸೊ ಟ್ರೀಟ್ಮೆಂಟ್ ಅಲ್ಲೂ ಕೂಡ ಅವ್ರಿಗೆ ಕೊಡುವಂತ ಆ ಮೆಡಿಸಿನ್ಗೂ ಅಥವಾ ಆ ಟ್ರೀಟ್ಮೆಂಟ್ಗೂ ಸಣ್ಣ ಮಕ್ಕಳಲ್ಲಿ ಕೊಡುವಂತ ಟ್ರೀಟ್ಮೆಂಟ್ಗೂ ಡಿಫ್ರೆನ್ಸ್ ಇರುತ್ತಾ?
ಸೊ ನಾನು ಹೇಳ್ದಂಗೆ ಹೈಪೋಥೈರಾಯ್ಡಿಸಮ್ ಅಂತ ಅಂದ್ರೆ ಥೈರಾಯ್ಡ್ ಗ್ರಂಥಿ ಕೆಲಸ ಕಮ್ಮಿ ಆಗಿರುತ್ತೆ. ಸೊ ಈ ತರ ತೊಂದರೆ ಇದ್ದಾಗ ನಾವು ಹೊರಗಡೆಯಿಂದ ನಾವು ಈ ಹಾರ್ಮೋನ್ಸ್ದು ರೀಪ್ಲೇಸ್ಮೆಂಟ್ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಹಾರ್ಮೋನ್ಸ್ ನ ರೀಪ್ಲೇಸ್ ಮಾಡೋದಕ್ಕೆ ನಾವು ಲಿವೋಥೈರಾಕ್ಸಿನ್ ಅಂತ ನಾವು ಹೇಳ್ತೀವಿ. ಆ ಮೆಡಿಸಿನ್ ನ ನಾವು ಯೂಶಲಿ ಅಡ್ವೈಸ್ ಮಾಡ್ತೀವಿ ಪೇಷಂಟ್ಸಿಗೆ. ಸೊ ಈ ಲಿವೋಥೈರಾಕ್ಸಿನ್ ಅನ್ನೋ ಮೆಡಿಸಿನ್ ಬೋತ್ ದೊಡ್ಡವರಿಗೂ ಕೂಡ ಅಥವಾ ಚಿಕ್ಕ ವಯಸ್ಸಲ್ಲಿ ಬಂದಿರೋಂಥ ಥೈರಾಯ್ಡ್ ಪ್ರಾಬ್ಲಮ್ಸಿಗೂ ಕೂಡ ಒಂದೇ ಮೆಡಿಸಿನ್ ಇದು.
ಹ್ಮ್ ಹ್ಮ್
ಸೊ ಹೈಪೋಥೈರಾಯ್ಡಿಸಮಿಗೆ, ಬಟ್ ಡೋಸೇಜ್ ಮಾತ್ರ ಡಿಫ್ರೆಂಟ್ ಇರುತ್ತೆ.
ಹ್ಮ್
ಸೊ ಮಕ್ಕಳಲ್ಲೇ ಬೇರೆ ಡೋಸೇಜ್ನ ಅಡ್ವೈಸ್ ಮಾಡ್ತೀವಿ, ವಯಸ್ಸಾದವರಲ್ಲೇ ಬೇರೆ ಡೋಸೇಜ್ನ ಅಡ್ವೈಸ್ ಮಾಡ್ತೀವಿ.
ಹ್ಮ್ ಹ್ಮ್
ಮಕ್ಕಳಲ್ಲಿ ಸ್ವಲ್ಪ ಜಾಸ್ತಿ ಹೆಚ್ಚಾಗಬೇಕಾಗುತ್ತೆ ಡೋಸೇಜ್, ಅವ್ರದ್ದು ಬಾಡಿ ಸರ್ಫೇಸ್ ಏರಿಯಾ ಅದೆಲ್ಲ ನೋಡ್ಕೊಂಡ್ಬಿಟ್ಟು ಅವ್ರ ವೇಟ್ನ ನೋಡ್ಕೊಂಡ್ಬಿಟ್ಟು ನಾವು ಅದ್ರ ಪ್ರಕಾರ ಲಿವೋಥೈರಾಕ್ಸಿನ್ ಅಂತ ಅನ್ನೋ ಮಾತ್ರೆನ ಹೈಪೋಥೈರಾಯ್ಡಿಸಮಿಗೆ ಯೂಸ್ ಮಾಡ್ತೀವಿ. ಬಟ್ ಹೈಪರ್ ಥೈರಾಯ್ಡಿಸಮ್ ಅಂತ ಅಂದ್ರೆ ಥೈರಾಯ್ಡ್ ಗ್ರಂಥಿ ಕೆಲಸ ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್
ಅವಾಗ ನಾವು ಮೆಡಿಸಿನ್ಸ್ ಕೊಟ್ಟು ಇದು ಥೈರಾಯ್ಡ್ ಗ್ರಂಥಿ ಕೆಲಸನ ಕಮ್ಮಿ ಮಾಡ್ಬೇಕು. ಆ ಮೆಡಿಸಿನ್ಸ್ಗಳು ಕೂಡ ಆಂಟಿ ಥೈರಾಯ್ಡ್ ಡ್ರಗ್ಸ್ ಅಂತ ನಾವ್ ಹೇಳ್ತೀವಿ. ಸೊ ಈ anti thyroid drugs so both ದೊಡ್ಡವರಲ್ಲೂ same medicines, ಚಿಕ್ಕವರಲ್ಲೂ same medicine, but again ನಾವು ವೇಟ್ ಬೇಸ್ಡ್ ಡೋಸ್ ನ ನೋಡ್ಕೊಂಡು ನಾವು ಅಡ್ವೈಸ್ ಮಾಡ್ತೀವಿ. ಇದ್ ಅಲ್ದೇನೆ ಹೈಪರ್ ಥೈರಾಯ್ಡಿಸಮಿಗೆ ಅಕಸ್ಮಾತ್ ಮೆಡಿಸಿನ್ ಅಲ್ಲಿ ನಾವು ಕ್ಯೂರ್ ಆಗದೆ ಇದ್ರೆ ಅಥವಾ ಥೈರಾಯ್ಡ್ ಗ್ರಂಥಿ ಕೆಲಸ ತೀರಾ ಜಾಸ್ತಿ ಇದ್ದಾಗ ಅಥವಾ ಮೆಡಿಸಿನ್ಸ್ ಇಂದ ಈ ತರ ಬೇರೆ ಸೈಡ್ ಎಫೆಕ್ಟ್ಸ್ ಏನಾದ್ರು ಉಂಟಾಗ್ತಾ ಇದೆ ಅಂತ ಅಂದ್ರೆ ಅವಾಗ ನಾವ್ ರೇಡಿಯೋ ಅಯೋಡಿನ್ ಅಬ್ಲೇಷನ್ ಅಂತ ಹೇಳ್ತೀವಿ, ಅಂದ್ರೆ ಅಯೋಡಿನ್ ಥೆರಪಿ.
ಹ್ಮ್ ಹ್ಮ್
ಸೊ ಇದ್ರಲ್ಲಿ ಏನಂತ ಅಂದ್ರೆ ಅಯೋಡಿನ್ ಡ್ರಾಪ್ಸ್ ಅಂತ ಇರುತ್ತೆ, ಅದು ಬಾಯಲ್ಲೇ ಹಾಕಂತದ್ದು ಡ್ರಾಪ್ಸ್. ಅದು ಕೊಟ್ಟಾಗ ಥೈರಾಯ್ಡ್ ಗ್ರಂಥಿ ಒಂದ್ ಸ್ವಲ್ಪ ದಿವಸದಲ್ಲಿ ಕಂಪ್ಲೀಟ್ಲಿ ಕಮ್ಮಿ ಆಗೋಗುತ್ತೆ, ಸೈಜು ಕೂಡ ಕಮ್ಮಿ ಆಗುತ್ತೆ, ಅದ್ರ ಗ್ರಂಥಿದು ಕೆಲಸ ಕೂಡ ಕಮ್ಮಿ ಆಗುತ್ತೆ.
ಹ್ಮ್
ಅವಾಗ ಲೈಫ್ ಲಾಂಗ್ ನಾವು ಬೇರೆ ಅದೇ ನಾನು ಹೇಳಿದ್ನಲ್ಲ ಲಿವೋಥೈರಾಕ್ಸಿನ್ ಅಂತ ಆ ತರ ಮಾತ್ರೆ ಕೊಡ್ಬೇಕಾಗುತ್ತೆ. ಸೊ ಇದ್ ಅಲ್ದೇನೆ ಥೈರಾಯ್ಡ್ ಗ್ರಂಥಿನಲ್ಲಿ ಏನಾದ್ರು ಗೆಡ್ಡೆ ಏನಾದ್ರು ಕಂಡು ಬಂದ್ರೆ ಅದಕ್ಕೆ ಯೂಶಲಿ ನಾವು ಸರ್ಜರಿನ ಅಡ್ವೈಸ್ ಮಾಡ್ತೀವಿ. ಮಕ್ಕಳಲ್ಲಿ ಈ ಥೈರಾಯ್ಡ್ ಗ್ರಂಥಿ ಗೆಡ್ಡೆ ಕಂಡು ಬರೋದು ತುಂಬಾ ಲೆಸ್ ಕಾಮನ್. ಬಟ್ ಏನಾದ್ರು ಕಂಡು ಬಂತು ಅಂದ್ರೆ ಡೆಫಿನೆಟ್ಲಿ ನಾವು ಕ್ಯಾನ್ಸರ್ ಪಾಸಿಬಿಲಿಟೀಸ್ನ ರೂಲ್ ಔಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಇದಕ್ಕೆ ಅಲ್ಟ್ರಾಸೌಂಡ್ ಅಂತ ನಾವು ಟೆಸ್ಟ್ ಹೇಳ್ತೀವಿ, ಅದನ್ನ ಮಾಡಿಸ್ಲೇಬೇಕಾಗುತ್ತೆ.
ಓಕೆ, ಹಾಗಿದ್ರೆ ಟೈಪ್ಸ್ ಆಫ್ ಥೈರಾಯ್ಡ್ ಮೇಲೆ ಅದ್ರ ಟ್ರೀಟ್ಮೆಂಟ್ ಕೂಡ ವೇರಿ ಆಗುತ್ತೆ ಅಂತ.
Yes yes exactly. So ಹೈಪೋಥೈರಾಯ್ಡಿಸಮಿಗೆ ಲಿವೋಥೈರಾಕ್ಸಿನ್ ಅಂತ ಅಂದ್ರೆ ಥೈರಾಯ್ಡ್ ಹಾರ್ಮೋನ್ನೇ ನಾವು ರೀಪ್ಲೇಸ್ ಮಾಡ್ತಿರ್ತೀವಿ. ವೆರಾಸ್ ಹೈಪರ್ ಥೈರಾಯ್ಡಿಸಮಿಗೆ ಥೈರಾಯ್ಡ್ ಗ್ರಂಥಿ ಕೆಲಸ ಕಮ್ಮಿ ಆಗಂತ ಮೆಡಿಸಿನ್ ನಾವು ಯೂಶಲಿ ಅಡ್ವೈಸ್ ಮಾಡ್ತೀವಿ.
ಹ್ಮ್ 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 ಒಮ್ಮೆ ಥೈರಾಯ್ಡ್ ಬಂದ್ರೆ ಅದು ಕ್ಯೂರ್ ಆಗೋದಿಲ್ಲ, ಅದನ್ನ ಕಂಟ್ರೋಲ್ ಮಾತ್ರ ಮಾಡೋಕ್ಕಾಗತ್ತೆ ಅಂತ ಹೇಳ್ತಾರೆ. ಆದ್ರೆ ಮಕ್ಕಳಲ್ಲಿ ಬಂದಾಗ ಅದನ್ನ ಕ್ಯೂರ್ ಮಾಡಕ್ಕಾಗತ್ತಾ ಅಥವಾ ಅದನ್ನು ಕೂಡ ಜಸ್ಟ್ ಕಂಟ್ರೋಲ್ ಮಾಡ್ಬೋದು ಅಷ್ಟೇನಾ, ಹೇಗೆ?
ಸೊ ನಾನು ಹೇಳ್ದಂಗೆ ಇದು ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ನಾನು ಹೇಳದ್ನಲ್ಲ, ಅದು ಹುಟ್ಟಿದ್ದ ಬಂದಂತ ಥೈರಾಯ್ಡ್ ಪ್ರಾಬ್ಲಮ್.
ಹ್ಮ್
ಸೊ ಅದಕ್ಕೆ ಲಿವೋಥೈರಾಕ್ಸಿನ್ ಟ್ರೀಟ್ಮೆಂಟ್. ಸೊ ಅದನ್ನ ನಾವು most of the individuals about eighty to ninety percent of the congenital hypothyroidism permanent ಆಗೇ ಇರುತ್ತೆ. ಸೊ ಈ ತರ ಮಕ್ಕಳಲ್ಲಿ ನಾವು ಲೈಫ್ ಲಾಂಗ್ ಟ್ರೀಟ್ಮೆಂಟ್ನ ಕಂಟಿನ್ಯೂ ಮಾಡಲೇಬೇಕಾಗುತ್ತೆ. ಬಟ್ ಕೆಲವು ಪ್ರಕಾರ ಪ್ರಕಾರ ಟೈಪ್ಸ್ ಆಫ್ ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ಗಳು ಕೂಡ ಇವೆ. ಅದ್ರಲ್ಲಿ ಏನಂತ ಅಂದ್ರೆ ನಾವು ಯೂಶಲಿ ಟ್ರೀಟ್ಮೆಂಟ್ ತ್ರೀ ಇಯರ್ಸ್ ತನಕ ಕಂಟಿನ್ಯೂ ಮಾಡೇ ಮಾಡ್ತೀವಿ. ಯಾಕೆಂದ್ರೆ ಬ್ರೈನ್ ಡೆವಲಪ್ಮೆಂಟ್ ಅನ್ನೋದು ಕಂಟಿನ್ಯೂಸ್ ಪ್ರೋಸೆಸ್ಸು. ಸೊ ಪ್ರತಿ ದಿನ ಕೂಡ ಬ್ರೈನ್ ಡೆವಲಪ್ ಆಗ್ತಾ ಇರುತ್ತೆ for the first three years. ಅದಕ್ಕೆ ಫಸ್ಟ್ ತ್ರೀ ಇಯರ್ಸ್ ತನಕ ನಾವು ಟ್ರೀಟ್ಮೆಂಟ್ ಕೊಟ್ಟೆ ಕಂಟಿನ್ಯೂ ಮಾಡಿಬಿಟ್ಟು ಆಮೇಲೆ ಒನ್ ಮಂತ್ ತನಕ ವೇಟ್ ಮಾಡಿ ನೋಡ್ಬೋದು, ಆಫ್ ಮೆಡಿಕೇಶನ್ಸ್ನ ಅಬ್ಸರ್ವ್ ಮಾಡ್ತೀವಿ. ಆಮೇಲೆ ಮತ್ತೆ Thyroid test ಮಾಡ್ತೀವಿ. ಸೊ ಅವಾಗ ಏನಾದ್ರು ಥೈರಾಯ್ಡ್ ಗ್ರಂಥಿ ಕೆಲಸ ಮತ್ತೆ ಕಮ್ಮಿ ಆಗಿದೆ ಅಂತ ಅನ್ಸಿದ್ರೆ ನಾವು ಈ ಟ್ರೀಟ್ಮೆಂಟ್ನ ಲೈಫ್ ಲಾಂಗ್ ಕಂಟಿನ್ಯೂ ಮಾಡ್ತೀವಿ. ಬಟ್ ಏನಾದ್ರೂ ಥೈರಾಯ್ಡ್ ಗ್ರಂಥಿ ಕೆಲಸ ಇಂಪ್ರೂವ್ ಆಗಿದೆ, ನಾರ್ಮಲ್ ಆಗಿದೆ ವಿತೌಟ್ ಮೆಡಿಸಿನ್ಸ್ ಅಂತ ಅಂದ್ರೆ ಈ ಪೇಷಂಟ್ಸ್ನ ನಾವು ಅಬ್ಸರ್ವೇಷನ್ ಅಲ್ಲಿ ಇಡ್ತೀವಿ.
Okay.
But usually thyroid problems ಮಕ್ಕಳಲ್ಲಿ ಬರೋಂಥದ್ದು ಕ್ಯೂರ್ ಆಗುತ್ತೆ ಅಂತ ನಾವ್ ಹೇಳಕ್ಕಾಗಲ್ಲ. ಸೊ ಇದಕ್ ಮೆಡಿಸಿನ್ಸ್ ಕಂಡ್ ತಗೊಂಡ್ರೆ it's like living like ಬೇರೆ ಮಕ್ಳು ಹೇಗಿರ್ತಾರೋ ಅದೇ ತರ ಲೈಫ್ನ ಲೀಡ್ ಮಾಡ್ಬೋದು. ಸೊ ಈ ಮಕ್ಳು ಬೇರೆ ಮಕ್ಳಿಗಿಂತ ಡಿಫ್ರೆಂಟ್ ಆಗಿರೋದು ಆ ತರ ಏನೂ ಇರಲ್ಲ. ಸೊ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಟ್ರೆ ಬೇರೆ ಮಕ್ಳು ಹೇಗಿರ್ತಾರೋ ಸೇಮ್ ಲೈಫ್ನ ಇವರು ಕೂಡ ಲೀಡ್ ಮಾಡ್ಬೋದು.
ಸೊ ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು ಅಂತ, ಕ್ಯೂರ್ ಮಾಡೋದಕ್ಕೆ ಆಗೋದಿಲ್ಲ.
Yes, definitely.
ಸೊ ಈಗ ಕಂಟ್ರೋಲ್ ಅಲ್ಲಿ ಇದೆ, ಬಟ್ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಅವರ ಬೇರೆ ಬೆಳವಣಿಗೆಗೆ ಇದು ಎಫೆಕ್ಟ್ ಆಗುತ್ತಾ? ಈಗ ಕ್ಯೂರ್ ಆಗೋದಿಲ್ಲ ಅಂತ ಹೇಳಿದ್ರಿ. ಒಂದ್ ವೇಳೆ ಥೈರಾಯ್ಡ್ ಮೆಡಿಸಿನ್ ಮಿಡಲ್ ಅಲ್ಲಿ ತಗೊಳ್ಳಿಲ್ಲ ಅಂದಾಗ, ಸ್ಪೆಷಲಿ ಹುಡುಗಿರಲ್ಲಿ ಈ ಮೆನ್ಸ್ಟ್ರುಯೇಷನ್ ಟೈಮಿಗೆ ಋತುಮತಿ ಆಗುವಂತ ಸಂದರ್ಭದಲ್ಲಿ ಹಾಗೇನಾದ್ರೂ ಪ್ರಾಬ್ಲಮ್ ಅನ್ನು ಉಂಟು ಮಾಡುತ್ತಾ? ಅದು ಹೇಗೆ?
Yeah yeah so correct ಆಗಿ ಇದನ್ನ ಟ್ರೀಟ್ಮೆಂಟ್ ತಗೊಂಡೇ ಇದ್ರೆ ನಾನು ಹೇಳಿದ್ನಲ್ಲ, ಡೆಫಿನೆಟ್ಲಿ ಹೈಟ್ ಎಫೆಕ್ಟ್ ಆಗ್ಬೋದು ಅಥವಾ ಪ್ಯೂಬರ್ಟಿ ಡೆವಲಪ್ಮೆಂಟ್ ಎಫೆಕ್ಟ್ ಆಗ್ಬೋದು.
ಹ್ಮ್
ಆದ್ರೂ ಪ್ಯೂಬರ್ಟಿ ಆದ್ರೂ ಕೂಡ ಅಕಸ್ಮಾತ್ ಕಂಟ್ರೋಲ್ ಇಲ್ಲ ಅಂತ ಅಂದ್ರೆ ಮೆನ್ಸ್ಟ್ರಲ್ ಇರೆಗ್ಯುಲಾರಿಟೀಸ್, ಅಂದ್ರೆ ಮೆನ್ಸ್ಟ್ರಲ್ ಸೈಕಲ್ಸ್ ಕೂಡ ಕರೆಕ್ಟ್ ಟೈಮಿಗೆ ಆಗದೆ ಇರೋಂಥದ್ದು.
ಹ್ಮ್
ಸೊ ಆಮೇಲೆ ವಯಸ್ಸಾದವರಲ್ಲಿ ಇನ್ಫರ್ಟಿಲಿಟಿ ಕೂಡ ಆಗೋ ಸಾಧ್ಯತೆ ಇರುತ್ತೆ. ಸೊ ಬಟ್ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಎಲ್ಲದೂ ಕೂಡ ನಾರ್ಮಲ್ ಆಗೇ ಇರುತ್ತೆ.
ಹ್ಮ್ ಹ್ಮ್
They can lead a completely normal life. But correct ಆಗಿ ಟ್ರೀಟ್ಮೆಂಟ್ ತಗೊಂಡೇ ಇದ್ರೆ ಇವೆಲ್ಲ ಎಫೆಕ್ಟ್ ಆಗ್ಬೋದು. ಈವನ್ the studies ಕೂಡ ಎಫೆಕ್ಟ್ ಆಗ್ಬೋದು. Along with that hyperthyroidism ಮಕ್ಕಳಲ್ಲಿ ಸ್ವಲ್ಪ agitation, hyper activity, behavioural disturbances ಇವೆಲ್ಲ ಕೂಡ ಆಗುತ್ತೆ. ಅಲಾಂಗ್ ವಿತ್ that ನಾನು ಆಗ್ಲೇ ಹೇಳ್ದಂಗೆ ಮತ್ತೆ the nutrition, weight ಕಮ್ಮಿ ಆಗಂಥದ್ದು ಇವೆಲ್ಲ ಕೂಡ ಹೈಪರ್ ಥೈರಾಯ್ಡಿಸಮ್ ಅಲ್ಲಿ ಆಗ್ಬೋದು.
ಹ್ಮ್ ಹ್ಮ್ ಥೈರಾಯ್ಡ್ ಇದ್ದವರು ಬೆಳ್ಳುಳ್ಳಿ, ಪಾಲಕ್ ಅಥವಾ ಬ್ರಾಕ್ಲಿ ತಿನ್ಬೇಕು ಅಂತ ಹೇಳ್ತಾರೆ. ಸೊ ಸಣ್ಣ ಮಕ್ಳು ಕೂಡ ಹಾಗೆ ತಿನ್ನೋದ್ರಿಂದ ಅದು ಕಂಟ್ರೋಲಿಗೆ ಆಗುತ್ತಾ? ಅಂದ್ರೆ ಫುಡ್ ಇಂದ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ, ಅಥವಾ ಇದೊಂದು ಮಿತ್ಸ್ ಅಂತ ಹೇಳ್ತೀರಾ ಹೇಗೆ?
ಇದು this is completely a myth is what I can tell. ಯಾಕೆ ಅಂತ ಅಂದ್ರೆ ಥೈರಾಯ್ಡ್ ಗ್ರಂಥಿಗೆ ಅಂದ್ರೆ ನಾರ್ಮಲ್ ಆಗಿ ಕೆಲಸ ಮಾಡೋದಕ್ಕೆ ಅಥವಾ ಕಮ್ಮಿ ಕೆಲಸ ಮಾಡೋದು, ಜಾಸ್ತಿ ಕೆಲಸ ಮಾಡೋಂಥದಕ್ಕೆ ಯಾವುದೇ ತರದ್ದು ಡಯಟ್ರಿ ರೆಸ್ಟ್ರಿಕ್ಷನ್ಸ್ ಇಲ್ವೇ ಇಲ್ಲ.
ಸೊ ಯಾವ ಫುಡ್ ಬೇಕಾದ್ರೂ ತಿನ್ಬೋದು ಅವರು.
ಸೊ ಮಿತ್. ಥೈರಾಯ್ಡ್ ಇರೋ ಪೇಷಂಟ್ಸು ಅಥವಾ ಮಕ್ಕಳಲ್ಲಿ ಬಂದಿರಂತ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರೋ ಮಕ್ ಎಲ್ಲರಿಗೂ ಕೂಡ there is absolutely ಯಾವುದೇ ತರದ್ದು ಡಯಟ್ ರೆಸ್ಟ್ರಿಕ್ಷನ್ ಇಲ್ಲ. ಇದು ಬೆಳ್ಳುಳ್ಳಿ, ಪಾಲಕು, ಬ್ರೊಕೊಲಿ ಅದರಿಂದ ಕ್ಯೂರ್ ಆಗಂತದ್ ಅಲ್ಲ.
ಹ್ಮ್ ಹ್ಮ್
This is completely a misconception. So dietary modification ಯಾವುದೇ ತರದ್ದು ಅಡ್ವೈಸ್ ಮಾಡಲ್ಲ ನಾವು.
ಅಂದ್ರೆ ನಾರ್ಮಲ್ ಆಗಿರುವಂತ ಫುಡ್ ಅನ್ನೇ ತಿನ್ಬೋದು, ಏನು ಸಮಸ್ಯೆ ಇಲ್ಲ.
Yes, completely completely normal diet, normal healthy diet.
hmm.
ನಾವು ಬೇರೆ ಪೇಷಂಟ್ಸಿಗೆ ಹೇಗೆ ಅಡ್ವೈಸ್ ಮಾಡ್ತೀವಿ, the same thing we advise for patients with thyroid problem.
ಹಾಗಾದ್ರೆ ಈಗ ಥೈರಾಯ್ಡ್ ಇದ್ದ ಮಕ್ಳಿಗೆ ಇಂತಹದ್ದೇ ಆಹಾರನ ಕೊಡ್ಬೇಕು, ಇಂತಹದ್ದೇ ಫುಡ್ ನ ಕೊಡ್ಬಾರ್ದು, ಆತರ ಏನೂ ಇಲ್ಲ, ಆತರ ಯಾವ ರೆಸ್ಟ್ರಿಕ್ಷನ್ ಇಲ್ಲ.
ಅಬ್ಸಲ್ಯೂಟ್ಲಿ ಏನೂ ಇಲ್ಲ. ಅಬ್ಸಲ್ಯೂಟ್ಲಿ ಯಾವುದೇ ಡಯಟ್ರಿ ರೆಸ್ಟ್ರಿಕ್ಷನ್ ಇಲ್ಲ.
ಡಾಕ್ಟರ್, ಹಾಗಿದ್ರೆ ಈ ಥೈರಾಯ್ಡ್ ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ? ಹೆರಿಡಿಟರಿ ಮುಖಾಂತರ ಬರುತ್ತೆ, ಅದನ್ನ ಬಿಟ್ಟು ಬೇರೆ ಕಾಸ್ ಇಂದ ಬರೋದನ್ನ.
ಸೊ ನಾನು ಹೇಳಿದ್ನಲ್ಲ ಆಟೋ ಇಮ್ಯೂನ್ ಥೈರಾಯ್ಡ್ ಕಾಯಿಲೆ ಅಂತ. ಆಟೋ ಇಮ್ಯೂನ್ ಅಂತಂದ್ರೆ ಆಂಟಿಬಾಡೀಸ್. ಸೊ ಬಾಡೀಸ್ನ ನಾವು ಕಮ್ಮಿ ಮಾಡೋದು ಅಥವಾ ಜಾಸ್ತಿ ಮಾಡೋದಕ್ಕೆ ಯಾವುದೇ ತರದ್ದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಥವಾ ಡಯಟ್ ಅಥವಾ ಎಕ್ಸಸೈಸು ಯಾವುದೇ ತರದಿಂದ ನಾವ್ ಇದನ್ನ ಪ್ರಿವೆಂಟ್ ಮಾಡಕ್ಕಾಗಲ್ಲ.
ಓಕೆ.
ಜಸ್ಟ್ ನಮ್ದು ನಾರ್ಮಲ್ ಹೆಲ್ದಿ ಲೈಫ್ ಸ್ಟೈಲ್ನ ಅಳ್ವ ಅಳವಡಿಸ್ಕೊಂಡ್ರೆ ಅದು ಮೋರ್ ದೆನ್ ಸಫಿಶಿಯಂಟ್. ಇದನ್ನ ಥೈರಾಯ್ಡ್ ಗ್ರಂಥಿದು ಕೆಲಸ ಕಮ್ಮಿ ಮಾಡೋ ತರದ್ದು ಅಥವಾ ಜಾಸ್ತಿ ಮಾಡಕ್ಕೆ ಯಾವುದೇ ತರದ್ದು ಆ, ಬೇರೆ ತರದ್ದು ಟ್ರೀಟ್ಮೆಂಟ್ ಇಲ್ಲ. ಆಯುರ್ವೇದಿಕ್ಕು, ಹೋಮಿಯೋಪತಿಕ್ಕು ಇದೆಲ್ಲ just there is a misconception related to all of this.
Hmm hmm
ನಾವು ಈ ತರದ್ದು ಮೆಡಿಸಿನ್ಸ್ನ ಅಡ್ವೈಸ್ ಮಾಡಲ್ಲ. ಇದನ್ನ ಆ, ಬೇರೆ ಯಾವುದೇ ರೀತಿಯಲ್ಲೂ ಪ್ರಿವೆಂಟ್ ಮಾಡಕ್ಕಾಗಲ್ಲ. ಯಾಕೆಂತಂದ್ರೆ ಯಾಕೆ ಈ ಆಟೋ ಇಮ್ಯೂನ್ ಕಾಯಿಲೆಗಳು ಬರ್ತಾ ಇದೆ ಅಂತ ಹೇಳಕ್ಕಾಗಲ್ಲ, ನಿಖರವಾಗಿ ಹೇಳಕ್ ಆಗ್ತಾ ಇಲ್ಲ. It could be environmental pollution ಇರ್ಬೋದು, ಅಥವಾ ಅಯೋಡಿನ್ ಡಿಫಿಷಿಯನ್ಸಿ ಅಥವಾ ಅಯೋಡಿನ್ ಎಕ್ಸೆಸ್, ಯಾವ ಕಾರಣ ಎಕ್ಸಾಕ್ಟ್ಲಿ ನಾವು ಇದ್ ಥೈರಾಯ್ಡ್ ಪ್ರಾಬ್ಲಮ್ಸ್ ಬರೋದಕ್ಕೆ ಅಂತ ನಾವು ಎಕ್ಸಾಕ್ಟ್ಲಿ ಹೇಳಕ್ಕಾಗಲ್ಲ.
okay
ಸೊ ಅದರಿಂದ ನಾವು ಯಾವುದೇ ತರದ್ದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಕೊಂಡ್ ಮಾಡ್ಕೊಂಡ್ರು ಕೂಡ ಈ ಥೈರಾಯ್ಡ್ ಡಿಸಾರ್ಡರ್ಸ್ ಹಲವಾರು ಸತಿ ಪ್ರಿವೆಂಟ್ ಮಾಡಕ್ ಆಗದೆ ಇರ್ಬೋದು.
ಓಕೆ, ಸೊ ಅದು ಯಾವ ಕಾರಣಕ್ಕೆ ಎಕ್ಸಾಕ್ಟ್ಲಿ ಬರುತ್ತೆ ಅನ್ನೋದು ಪ್ರಿಡಿಕ್ಟ್ ಮಾಡಕ್ ಆಗದಿರೋದ್ರಿಂದಾಗಿ ಅದನ್ನ prevent ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ ಅನ್ನೋ ತರ.
There is at ಅಟ್ ಪ್ರೆಸೆಂಟ್ ಕರೆಕ್ಟ್ ಆಗಿ there is no ನಿಖರವಾಗಿ ನಾವ್ ಹೇಳಕ್ ಆಗಲ್ಲ ಯಾಕೆ ಈಗ ಬಂದಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಹಲವಾರು ಕಾರಣಗಳಿರ್ಬೋದು. ನಾನು ಹೇಳ್ದಾಗೆ ವೈರಲ್ ಇನ್ಫೆಕ್ಷನ್ಸ್ ಇಂದ ಆಗಿರ್ಬೋದು, ಅಥವಾ ಒಂದೊಂದ್ಸತಿ ಸ್ಟ್ರೆಸ್ ಲೆವೆಲ್ಸ್ ಇಂದನೂ ಆಗಿರ್ಬೋದು, ಅಥವಾ ಮುಂಚೆ ಯಾವ್ದಾದ್ರು ಮೆಡಿಸಿನ್ಸ್ ತಗೊಂಡಿದ್ದಾಗ ಅದ್ರ ಎಫೆಕ್ಟ್ ಆಗಿದ್ರು ಆಗಿರ್ಬೋದು. ಇದು ಒನ್ ಕಾಸ್ ಅಂತ ನಾವು ಪಿನ್ ಪಾಯಿಂಟ್ ಮಾಡಕ್ ಆಗಲ್ಲ. ಅದರಿಂದ ನಾವು ಇದನ್ನು ಕೂಡ ಪ್ರಿವೆಂಟು ಕೂಡ ಮಾಡಕ್ಕಾಗಲ್ಲ ಈ auto immune thyroid disease.
Doctor, ಈ ಥೈರಾಯ್ಡ್ ಮಕ್ಕಳಲ್ಲಿ ಬರೋದ್ರಿಂದಾಗಿ ಪೇರೆಂಟ್ಸ್ ಗೆ ಏನಾದ್ರೂ ಸಲಹೆಯನ್ನ ಕೊಡಕ್ ಇಷ್ಟಪಡ್ತೀರಾ ಹೇಗೆ?
ಸೊ thyroid disorders ಮಕ್ಕಳಲ್ಲಿ ಬಂದಾಗ ಹಲವಾರು ರೀತಿನಲ್ಲಿ ಸಿಂಪ್ಟಮ್ಸ್ ಬರ್ಬೋದು. ವೇಟ್ ಗೇನ್ ಆಗಿರ್ಬೋದು, ಅಥವಾ ಹೈಟ್ ಕುಗ್ಗುವಿಕೆ ಆಗಿರ್ಬೋದು, ಅಥವಾ ಪ್ಯೂಬರ್ಟಿ ಅರೆಸ್ಟ್ ಆಗಿರ್ಬೋದು. ಇದೆಲ್ಲ ರೆಕಗ್ನೈಸ್ ಮಾಡೋದು ಕರೆಕ್ಟಾಗಿ ಇಂಪಾರ್ಟೆಂಟು. ಅಥವಾ ಮಕ್ಕಳದ್ದು ಬಿಹೇವಿಯರ್ ಡಿಸ್ಟರ್ಬೆನ್ಸಸ್ಸು ಅಥವಾ ಸ್ಟಡೀಸ್ ಎಫೆಕ್ಟ್ ಆಗಿದ್ರೆ ಇವೆಲ್ಲ ಕೂಡ ವೆರಿ ಸ್ಮಾಲ್, ವೆರಿ ಸಟಲ್ ಅಂತ ಅಂದ್ರೆ ತುಂಬಾ ಸೂಕ್ಷ್ಮವಾದ ಲಕ್ಷಣಗಳಿರ್ಬೋದು.
ಹ್ಮ್ ಹ್ಮ್
ಇದನ್ನ ಬೇಗ ರೆಕಗ್ನೈಸ್ ಮಾಡಿ ಟ್ರೀಟ್ ಮಾಡೋದ್ರಿಂದ, ಅಂದ್ರೆ ಕರೆಕ್ಟಾಗಿ ಲಿವೋಥೈರಾಕ್ಸಿನ್ ಅಥವಾ ಆಂಟಿ ಥೈರಾಯ್ಡ್ ಡ್ರಗ್ಸ್ ಕೊಡೋದ್ರಿಂದ ಇದು ಕಂಪ್ಲೀಟ್ಲಿ ನಾರ್ಮಲ್ ಲೈಫ್ನ ಮಕ್ಕಳು ಲೀಡ್ ಮಾಡ್ಬೋದು. ಬೇರೆ ಮಕ್ಕಳಿಗೆ ಮತ್ತೆ ಈ ತರ ತೊಂದರೆ ಇರೋಂಥ ಮಕ್ಕಳಿಗೆ ನಾವು ಯಾವುದೇ ತರದ್ದು ಡಿಫ್ರೆನ್ಶಿಯೇಟ್ ಮಾಡೋದಕ್ಕೆ ಮಾಡೋದ್ ಮಾಡಬಾರ್ದು. ಸೊ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟು ಕಂಪ್ಲೀಟ್ಲಿ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು ಮಕ್ಕಳು. This is what I can tell. Yeah
hmm doctor, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಓವರ್ ಆಲ್?
yeah.
ಸೊ ಥೈರಾಯ್ಡ್ ಡಿಸಾರ್ಡರ್ಸ್ ಆಕ್ಚುಲಿ ಮಕ್ಕಳಲ್ಲಿ ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಸೊ ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡೋದು ಮುಖ್ಯ. ಸೊ ರೆಕಗ್ನೈಸಿಂಗ್ the symptoms, ಬೇಗನೆ ರೆಕಗ್ನೈಸ್ ಮಾಡಿ ಇದನ್ನ ಟ್ರೀಟ್ಮೆಂಟ್ ಟೆಸ್ಟ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಕೊಡೋದು ಕೂಡ ತುಂಬಾ ಮುಖ್ಯ. ಬೇರೆ ಮೂಢನಂಬಿಕೆ ಅಂದ್ರೆ ಇದು ಬೇರೆ ತರದ್ದು ಯಾವ್ದಾದ್ರು ಗಿಡಮೂಲಿಕೆಗಳು ಅಥವಾ ಬೇರೆ ಆಯುರ್ವೇದಿಕ್ಕು, ಹೋಮಿಯೋಪತಿಕ್ಕು ಆ ಥರದ ಟ್ರೀಟ್ಮೆಂಟ್ ಅಲ್ಲಿ ಕ್ಯೂರ್ ಆಗುತ್ತೆ ಅನ್ನೋದು completely it's a misconception. So correct ಆಗಿ ಡಾಕ್ಟರ್ ಹತ್ರ ಅಥವಾ ಪೀಡಿಯಾಟ್ರಿಷಿಯನ್ ಹತ್ರ ಅಥವಾ ಎಂಡೋಕ್ರೈನಾಲಜಿಸ್ಟ್ ಹತ್ರ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ ಮುಖ್ಯ.
Hmm hmm
They can lead a completely normal life.
okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಬರುವಂತಹ ಥೈರಾಯ್ಡ್ ಅದನ್ನ ಯಾವ ರೀತಿಯಾಗಿ ಪೋಷಕರು ಜಾಗೃತಿ ವಹಿಸಿ ಅವರ ಬೆಳವಣಿಗೆಯನ್ನು ಅಬ್ಸರ್ವ್ ಮಾಡಬೇಕು, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ ಅಂಡ್ ಟೆಸ್ಟ್ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. Thank you so much ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಬರುವಂತಹ ಥೈರಾಯ್ಡ್ ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ VijayaKarnataka ಹೆಲ್ತ್ ಪೇಜ್ ನಲ್ಲಿ ನೀವು ನೋಡಬಹುದು.